ಇಂದು ನಾವು ಕರಡಿಗಳ ಕತೆ ಕೇಳೋಣವಾ? ಒಂದು ದೊಡ್ಡ ಬೆಟ್ಟ ಇತ್ತು. ಅಲ್ಲಿ ಮರಗಳು, ಗಿಡಗಳು, ಬಳ್ಳಿಗಳು, ಪೊದರುಗಳು ಎಲ್ಲ ಬೆಳೆದು ಇದ್ದವು. ಬೆಟ್ಟದ ನಡುವೆ ಒಂದು ಹೊಳೆ ಇತ್ತು. ಅದರ ದಡದ ಮೇಲೆ ಒಂದು ಮನೆ, ದೊಡ್ಡ ಮನೆ, ಮಾಳಿಗೆಯ ಮನೆ ಇತ್ತು. ಆ ಮನೆಯಲ್ಲಿ ಮೂರು ಕರಡಿಗಳು ಇದ್ದವು. ಅವುಗಳಲ್ಲಿ ಒಂದು ದೊಡ್ಡ ಕರಡಿ, ಒಂದು ಹದ ಕರಡಿ, ಒಂದು ಸಣ್ಣ ಕರಡಿ. ದೊಡ್ಡ ಕರಡಿಗೆ ದೊಡ್ಡ ಮೈ, ದೊಡ್ಡ ಮುಸುಡು, ದೊಡ್ಡ ಸ್ವರ. ಹದ ಕರಡಿಗೆ ಹದ ಮೈ, ಹದ ಮುಸುಡು, ಹದ ಸ್ವರ. ಸಣ್ಣ ಕರಡಿಗೆ ಸಣ್ಣ ಮೈ, ಸಣ್ಣ ಮುಸುಡು, ಸಣ್ಣ ಸ್ವರ. ದೊಡ್ಡ ಕರಡಿಗೆ ದೊಡ್ಡ ಬಟ್ಟಲು, ದೊಡ್ಡ ಮಣೆ, ದೊಡ್ಡ ಮಂಚ, ದೊಡ್ಡ ಹಾಸಿಗೆ. ಹದ ಕರಡಿಗೆ ಹದ ಬಟ್ಟಲು, ಹದ ಮಣೆ, ಹದ ಮಂಚ, ಹದ ಹಾಸಿಗೆ. ಸಣ್ಣ ಕರಡಿಗೆ ಸಣ್ಣ ಬಟ್ಟಲು, ಸಣ್ಣ ಮಣೆ, ಸಣ್ಣ ಮಂಚ, ಸಣ್ಣ ಹಾಸಿಗೆ. ಹೀಗಿರಲು ಹೊಸ ಅನ್ನ ಊಟ ಮಾಡುವ ಹಬ್ಬ ಬಂತು. ಆ ದಿನ ಕರಡಿಗಳು ಪಾಯಸ ಮಾಡಿ ಈಗ ದೇವಸ್ಥಾನಕ್ಕೆ ಹೋಗಬೇಕು ಎಂದು ಹೇಳಿ ಹೊರಟು ಹೋದವು. ಅವು ಹೋದ ಮೇಲೆ ಅಲ್ಲಿಗೆ ಒಬ್ಬ ಹುಡುಗಿ ಬಂದಳು. ಅವಳು ಬಹು ಚೆಲು ಹುಡುಗಿ. ಅವಳ ಹೆಸರು ಚೆಲುವಮ್ಮ. ಅವಳು ದಾರಿ ತಪ್ಪಿ ಆ ಕರಡಿಗಳ ಮನೆಯ ಹತ್ತಿರ ಹೋದಳು. ಅವಳು ಮನೆಯ ಮುಂದೆ ನಿಂತು, ಇದು ಯಾರ ಮನೆ ಅಪ್ಪ? ಒಳಗೆ ಯಾರು? ಬಾಗಿಲು ತೆರೆದಿದೆ, ಒಳಗೆ ಯಾರೂ ಇಲ್ಲವೇ? ಸದ್ದು ಕೇಳುವುದಿಲ್ಲ ಎಂದು ಹೇಳುತ್ತಾ ಕಿಟಕಿಯಿಂದ ಇಣುಕಿ ನೋಡಿ ಒಳಗೆ ಹೋದಳು. ಅಲ್ಲಿ ದೊಡ್ಡ ಬಟ್ಟಲಲ್ಲಿ ತುಂಬ ಪಾಯಸ ಇತ್ತು. ಓಹೋ, ನನಗೆ ಹಸಿವೆ ಆಗಿದೆ ಎನ್ನುತ್ತಾ ಅವಳು ಪಾಯಸದಲ್ಲಿ ಬೆರಳು ಅದ್ದಿದಳು. ಆ ಪಾಯಸವು ಬಿಸಿ ಇತ್ತು. ಚೆಲುವಮ್ಮನು ಹಾಯ್, ಇದು ಸುಡುತ್ತದೆ ಎಂದು ಒದರಿ ಮತ್ತೊಂದು ಬಟ್ಟಲ ಹತ್ತಿರ ಹೋದಳು. ಅದು ಹದ ಬಟ್ಟಲು. ಆ ಬಟ್ಟಲಲ್ಲಿ ತುಂಬ ಪಾಯಸ ಇತ್ತು. ಓಹೋ, ನನಗೆ ಹಸಿವೆ ಆಗಿದೆ ಎನ್ನುತ್ತಾ ಅವಳು ಪಾಯಸದಲ್ಲಿ ಬೆರಳು ಅದ್ದಿದಳು. ಆ ಪಾಯಸವು ಬೆಚ್ಚಗೆ ಇರಲಿಲ್ಲ, ಅದು ಹದ ಇತ್ತು. ಅವಳು ಅದನ್ನು ಬಿಟ್ಟು ಇನ್ನೊಂದು ಬಟ್ಟಲ ಹತ್ತಿರ ಹೋದಳು. ಅದು ಸಣ್ಣ ಬಟ್ಟಲು. ಆ ಬಟ್ಟಲಲ್ಲಿ ತುಂಬ ಪಾಯಸ ಇತ್ತು. ಓಹೋ, ನನಗೆ ಹಸಿವೆ ಆಗಿದೆ ಎನ್ನುತ್ತಾ ಅವಳು ಪಾಯಸದಲ್ಲಿ ಬೆರಳು ಅದ್ದಿದಳು. ಆಹಾ, ಈ ಪಾಯಸ ಚೆನ್ನಾಗಿದೆ ಎಂದು ಹೇಳುತ್ತಾ ಅದನ್ನು ಕೈಯಿಂದ ಸುರಿದಳು. ತರುವಾಯ ಕೈ ತೊಳೆದು ದೊಡ್ಡ ಮಂಚದ ಹತ್ತಿರ ಹೋದಳು. ಇದು ಯಾರ ಮಂಚ ಅಪ್ಪ? ಇದು ದೊಡ್ಡ ಮಂಚ, ನನಗೆ ದೊಡ್ಡ ಮಂಚ ಬೇಡ ಎಂದಳು. ಆಮೇಲೆ ಹದ ಮಂಚದ ಹತ್ತಿರ ಹೋಗಿ, ಇದು ಯಾರ ಮಂಚ ಅಪ್ಪ? ಇದು ಹದ ಮಂಚ, ನನಗೆ ಹದ ಮಂಚ ಬೇಡ ಎಂದಳು.
ಆಮೇಲೆ ಸಣ್ಣ ಮಂಚದ ಹತ್ತಿರ ಹೋಗಿ, ಇದು ಯಾರ ಮಂಚ ಅಪ್ಪ? ನನಗೆ ಸರಿಯಾಗಿದೆ, ನನಗೆ ಸಣ್ಣ ಮಂಚ ಬೇಕು ಎಂದು ಹೇಳಿ ಚೆಲುವಮ್ಮನು ಸಣ್ಣ ಮಂಚದ ಮೇಲೆ ಕೂತುಕೊಂಡಳು. ಅಲ್ಲಿ ಅವಳಿಗೆ ಕಣ್ಣು ಕೂರಿತು, ನಿದ್ದೆ ಬಂತು. ಅಷ್ಟರಲ್ಲಿ ಸಣ್ಣ ಮಂಚವು ನಿಟಿಲ್ ಎಂದು ಮುರಿಯಿತು. ಚೆಲುವಮ್ಮನು ಧೊಪ್ಪನೆ ನೆಲಕ್ಕೆ ಬಿದ್ದು ಎಚ್ಚೆತ್ತಳು. ಆಮೇಲೆ ಅವಳು ಎದ್ದು ನಿಂತು ನೋವಾಗುತ್ತದೆ, ನೋವಾಗುತ್ತದೆ ಎಂದು ಹೇಳುತ್ತಾ ಮಾಳಿಗೆಯ ಕೋಣೆಗೆ ಹೋದಳು. ಅಲ್ಲಿ ಒಂದು ದೊಡ್ಡ ಹಾಸಿಗೆ ಇತ್ತು. ಅದನ್ನು ನೋಡಿ ಅವಳು, ಓಹೋ, ಇದು ದೊಡ್ಡ ಹಾಸಿಗೆ ಎನ್ನುತ್ತಾ ಅದನ್ನು ಬಿಟ್ಟು ಹದ ಹಾಸಿಗೆಯ ಹತ್ತಿರ ಹೋದಳು. ಇದು ಹದ ಹಾಸಿಗೆ ಎಂದು ಅದನ್ನು ಬಿಟ್ಟು ಸಣ್ಣ ಹಾಸಿಗೆಯ ಹತ್ತಿರ ಹೋದಳು. ಇದೀಗ ಸಣ್ಣ ಹಾಸಿಗೆ ನನಗೆ ಸರಿಯಾಗಿದೆ ಎಂದು ಹೇಳಿ ಅದರ ಮೇಲೆ ಮಲಗಿ ನಿದ್ದೆ ಹೋದಳು. ಅಷ್ಟರಲ್ಲಿ ಕರಡಿಗಳು ದೇವಸ್ಥಾನದಿಂದ ಮನೆಗೆ ಬಂದವು. ದೊಡ್ಡ ಕರಡಿ ರಂಪ್ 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 ಎಂದು ಕೂಗಿತು. ಹದ ಕರಡಿ ರಂಪ್ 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 ಎಂದು ಕೂಗಿತು. ಸಣ್ಣ ಕರಡಿ ರಿಂಪ್ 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 ಎಂದು ಕೂಗಿತು. ದೊಡ್ಡ ಕರಡಿ ತನ್ನ ಬಟ್ಟಲನ್ನು ನೋಡಿ, ಓಹೋ, ನನ್ನ ಪಾಯಸವನ್ನು ಯಾರೋ ಮುಟ್ಟಿದ್ದಾರೆ ಎಂದು ಒದರಿತು. ಹದ ಕರಡಿ ತನ್ನ ಬಟ್ಟಲನ್ನು ನೋಡಿ, ಓಹೋ, ನನ್ನ ಪಾಯಸವನ್ನು ಯಾರೋ ಮುಟ್ಟಿದ್ದಾರೆ ಎಂದು ಒದರಿತು. ಸಣ್ಣ ಕರಡಿ ತನ್ನ ಬಟ್ಟಲನ್ನು ನೋಡಿ, ಅಯ್ಯೋ, ನನ್ನ ಪಾಯಸವನ್ನು ಯಾರೋ ತಿಂದಿದ್ದಾರೆ ಎಂದು ಕೂಗಿತು. ಕರಡಿಗಳು ತಮ್ಮ ತಮ್ಮ ಮಂಚಗಳ ಹತ್ತಿರ ಹೋದವು. ದೊಡ್ಡ ಕರಡಿ ತನ್ನ ಮಂಚವನ್ನು ನೋಡಿ, ಓಹೋ, ನನ್ನ ಮಂಚದ ಮೇಲೆ ಯಾರೋ ಕೂತುಕೊಂಡು ಹೋದ ಹಾಗೆ ತೋರುತ್ತದೆ ಎಂದು ಗರ್ಜಿಸಿತು. ಹದ ಕರಡಿ ತನ್ನ ಮಂಚವನ್ನು ನೋಡಿ, ಓಹೋ, ನನ್ನ ಮಂಚದ ಮೇಲೆ ಯಾರೋ ಕೂತುಕೊಂಡು ಹೋದ ಹಾಗೆ ತೋರುತ್ತದೆ ಎಂದು ಗರ್ಜಿಸಿತು. ಸಣ್ಣ ಕರಡಿ ತನ್ನ ಮಂಚವನ್ನು ನೋಡಿ, ಅಯ್ಯೋ, ನನ್ನ ಮಂಚದ ಮೇಲೆ ಯಾರೋ ಕೂತುಕೊಂಡು ಅದನ್ನು ಮುರಿದು ಹಾಕಿದ ಹಾಗೆ ತೋರುತ್ತದೆ ಎಂದು ಅತ್ತಿತು. ತರುವಾಯ ಆ ಮೂರು ಕರಡಿಗಳು ಮಾಳಿಗೆಯ ಮೇಲೆ ಹೋದವು. ದೊಡ್ಡ ಕರಡಿ ಟಪ್ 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 ಎಂದು ಮಾಳಿಗೆಯ ಮೆಟ್ಟಿಲನ್ನು ಹತ್ತಿತು. ಹದ ಕರಡಿ ಟಪ್ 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 ಎಂದು ಮಾಳಿಗೆಯ ಮೆಟ್ಟಿಲನ್ನು ಹತ್ತಿತು.
ಸಣ್ಣ ಕರಡಿ
ಟಿಪ್ಪಿ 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 ಎಂದು ಮಾಳಿಗೆಯ ಮೆಟ್ಟಿಲನ್ನು ಹತ್ತಿತು. ದೊಡ್ಡ ಕರಡಿ ತನ್ನ ಹಾಸಿಗೆಯನ್ನು ನೋಡಿ, ನನ್ನ ಹಾಸಿಗೆಯನ್ನು ಯಾರೋ ಮೆಟ್ಟಿದ ಹಾಗೆ ತೋರುತ್ತದೆ ಎಂದು ಗುರುಗುಟ್ಟಿತು. ಹದ ಕರಡಿ ತನ್ನ ಹಾಸಿಗೆಯನ್ನು ನೋಡಿ, ನನ್ನ ಹಾಸಿಗೆಯನ್ನು ಯಾರೋ ಮೆಟ್ಟಿದ ಹಾಗೆ ತೋರುತ್ತದೆ ಎಂದು ಗುರುಗುಟ್ಟಿತು. ಸಣ್ಣ ಕರಡಿ ತನ್ನ ಹಾಸಿಗೆಯನ್ನು ನೋಡಿ, ನನ್ನ ಹಾಸಿಗೆಯ ಮೇಲೆ ಯಾರೋ ಮಲಗಿದ್ದಾರೆ ಎಂದು ಗುರುಗುಟ್ಟಿತು.
ಕೂಡಲೇ ಸಣ್ಣ ಕರಡಿಯ ಹತ್ತಿರ ಎರಡೂ ಕರಡಿಗಳು ಬಂದು ನಿಂತವು. ಅಷ್ಟರಲ್ಲಿ ಚೆಲುವಮ್ಮನಿಗೆ ಪಕ್ಕನೆ ಎಚ್ಚರವಾಯಿತು. ಅವಳು ಕಣ್ಣು ಬಿಟ್ಟು ನೋಡಿದಳು. ಏನು ತಾನೇ ನೋಡುವಳು, ಮೂರು ಕರಡಿಗಳೂ ಬಾಯಿ ತೆರೆದು ನಿಂತಿವೆ. ಹುಡುಗಿಗೆ ಕೈಕಾಲು ಬಿತ್ತು. ಅವಳು ಅತ್ತ ಇತ್ತ ನೋಡಿದಳು. ಪಕ್ಕದ ಗೋಡೆಯಲ್ಲಿ ಒಂದು ಕಿಟಕಿ ಇತ್ತು. ಚೆಲುವಮ್ಮನು ಕಣ್ಣು ಮುಚ್ಚಿ ಆ ಕಿಟಕಿಯಿಂದ ಹೊರಕ್ಕೆ ಧುಮುಕಿ ಬಿಟ್ಟಳು. ಧುಮುಕಿದವಳು ನೆಲದ ಮೇಲಿದ್ದ ಒಂದು ಹುಲ್ಲು ಮೊಟ್ಟೆಯ ಮೇಲೆ ಬಿದ್ದಳು. ಆದುದರಿಂದ ಅವಳಿಗೆ ನೋವು ಆಗಲಿಲ್ಲ. ಬಿದ್ದವಳೇ ಅಲ್ಲಿಂದ ಎದ್ದು ಓಡಿದಳು. ಹುಡುಗಿ ಓಡಿ ಹೋಗುವುದನ್ನು ಕಂಡು ಕರಡಿಗಳು ಮಾಳಿಗೆಯಿಂದ ಕೆಳಗೆ ಇಳಿದು ಮನೆಯ ಹೊರಗೆ ಬಂದವು. ಆದರೆ ಚೆಲುವಮ್ಮನು ಹಿಂದೆ ನೋಡದೆ ಓಡುತ್ತಾ ಹೋದಳು. ಓಡಿ ಓಡಿ ತನ್ನ ಮನೆಯನ್ನು ಮುಟ್ಟಿದಳು. ಆಗ ದೊಡ್ಡ ಕರಡಿ ದೊಡ್ಡ ಸ್ವರದಿಂದ, ಆಹಾ, ಎಷ್ಟು ಚೆಂದ ಹುಡುಗಿ, ನಮ್ಮ ಒಟ್ಟಿಗೆ ನಿಲ್ಲದೆ ಓಡಿ ಹೋದಳಲ್ಲ ಎಂದು ಹೇಳಿತು. ಹದ ಕರಡಿ ಹದಸ್ವರದಿಂದ, ಆಹಾ, ಎಷ್ಟು ಚೆಂದ ಹುಡುಗಿ, ನಮ್ಮ ಒಟ್ಟಿಗೆ ನಿಲ್ಲದೆ ಓಡಿ ಹೋದಳಲ್ಲ ಎಂದು ಹೇಳಿತು. ಸಣ್ಣ ಕರಡಿ ಸಣ್ಣ ಸ್ವರದಿಂದ, ಆಹಾ, ಎಷ್ಟು ಚೆಂದ ಹುಡುಗಿ, ನಮ್ಮ ಒಟ್ಟಿಗೆ ನಿಲ್ಲದೆ ಓಡಿ ಹೋದಳಲ್ಲ ಎಂದು ಹೇಳಿತು. ಆದರೆ ಮಾಡುವುದೇನು? ಚೆಲುವಮ್ಮನು ತನ್ನ ಮನೆಯನ್ನು ಸೇರಿಕೊಂಡಳು. ತಿರುಗಿ ಆ ಮನೆಯ ಕಡೆಗೆ ಹೋಗಲಿಲ್ಲ. ಕರಡಿಗಳು ತಮ್ಮ ಮನೆ ಸೇರಿಕೊಂಡವು. ಧನ್ಯವಾದಗಳು. ಹೇಗಿತ್ತು ಮೂರು ಕರಡಿಗಳು ಮತ್ತು ಒಂದು ಚೆಲುವಮ್ಮನ ಕತೆ?